ನಾಲ್ವರ ಹತ್ಯೆಗೆ ಬಿಗ್ ಟ್ವಿಸ್ಟ್: ಹೆತ್ತವರ ಕೊಲೆಗೆ ಸುಪಾರಿ ನೀಡಿದ ಮಗ! ಗದಗ ನಗರದ ದಾಸರ ಓಣಿಯಲ್ಲಿ ಕಳೆದ ಶುಕ್ರವಾರ ಏಪ್ರಿಲ್ ಹತ್ತೊಂಬತ್ತರಂದು ಬೆಳಗಿನ ಜಾವ ಮೂರು ಗಂಟೆಯ ಸುಮಾರಿಗೆ ನಗರಸಭೆಯ ಉಪಾಧ್ಯಕ್ಷೆ ಸುನಂದಾ ಬಾಕಳೆ ಇವರ ಮಗ ಕಾರ್ತಿಕ್ ಬಾಕಳೆ ಇಪ್ಪತ್ತೆಂಟು, ಪರಶುರಾಮ್ ಹಾದಿಮನಿ ಐವತ್ತೈದು, ಪತ್ನಿ ಲಕ್ಷ್ಮೀ ಹಾದಿಮನಿ ನಲವತ್ತೈದು, ಪುತ್ರಿ ಆಕಾಂಕ್ಷಾ ಹಾದಿಮನಿ ಹದಿನಾರು ಇವರ ಕೊಲೆಯಾಗಿತ್ತು.
ಆವಾಗಲೂ ತಮಗೆ ಹೇಳಿದ ಒಂದು ವಿಷಯ, five five lakh is one of the highest
ಘಟನೆಗೆ ರೋಚಕ ತಿರುವು ಸಿಕ್ಕಿದ್ದು ಕೊಲೆ ಮಾಡಿ ಪರಾರಿಯಾಗಿದ್ದ ದುಷ್ಕರ್ಮಿಗಳನ್ನು ಗದಗ ಪೋಲಿಸರು ಬಂಧಿಸುವ ಮೂಲಕ ಹೆಡೆಮುರಿ ಕಟ್ಟಿದ್ದಾರೆ.
recognition of work, that is most important. ಎಲ್ಲ ಕ್ವಾರ್ಟರ್ಸ್ ಎಲ್ಲ ಎಲ್ಲರಿಗೆ ಅಪ್ರಿಷಿಯೇಟ್ ಮಾಡ್ತೀರಾ?
ಹೆತ್ತವರನ್ನು ಕೊಲೆ ಮಾಡಲು ಪ್ರಕಾಶ್ ಬಾಕಳೆಯವರ ಮೊದಲನೆಯ ಹೆಂಡತಿಯ ಮಗ ವಿನಾಯಕ ಬಾಕಳೆ ಮೂವತ್ತೊಂದು ವರ್ಷ ಎಂಬಾತನೇ ಗದಗ ಮೂಲದ ಇಬ್ಬರು ಹಾಗೂ ಮಹಾರಾಷ್ಟ್ರದ ಮಿರಜ್ ಮೂಲದ ಫಯಾಜ್ ಅಂಡ್ ತಂಡದ ಐದು ಜನರ ಗ್ಯಾಂಗಿಗೆ ಸುಪಾರಿ ಹಣ ಕೊಟ್ಟು ಹತ್ಯೆ ಮಾಡಿಸಿದ್ದಾನೆ. ಆಸ್ತಿ ಮಾರಾಟದ ವಿಷಯಕ್ಕೆ ಸಂಬಂಧಿಸಿದಂತೆ ತಂದೆ-ಮಗನ ನಡುವಿನ ಸಣ್ಣ ಗಲಾಟೆಯೇ ಈ ಘಟನೆಗೆ ಕಾರಣ ಎನ್ನಲಾಗಿದ್ದು, ಮಗ ವಿನಾಯಕ ಬಾಕಳೆ ಸೇರಿದಂತೆ ಒಟ್ಟು ಎಂಟು ಜನ ಆರೋಪಿಗಳನ್ನು ಗದಗ ಪೊಲೀಸರು ಬಂಧಿಸುವ ಮೂಲಕ ವಿಚಾರಣೆ ನಡೆಸುತ್ತಿದ್ದಾರೆ. News bureau Chandrashekhar Somannavar.
ಬೆಳಗಿನ ಜಾವ ಗದಗ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಾಲ್ಕು ಮಂದಿಗೆ ಮರ್ಡರ್ ಆಗಿ ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದೆವು. Forty eight hours to seventy two hours ಒಳಗೇನೆ ಒಳ್ಳೆ ಕಾರ್ಯಾಚರಣೆ ಮಾಡಿ ಗದಗ್ ಎಸ್ ಪಿ ಮತ್ತು ಅವ್ರ ತಂಡ ಕೇಸ್ ಒಂದು ಡಿಟೆಕ್ಟ್ ಮಾಡಿದ್ದಾರೆ. ಅವ್ರಿಗೆ ನಾವು ಶ್ಲಾಘಿಸ್ತೇವೆ. ಈ ಕೇಸ್ನಲ್ಲಿ ಎಂಟು ಜನ ಸದ್ಯಕ್ಕೆ ಅರೆಸ್ಟ್ ಮಾಡಿ ಈ ಕೇಸ್ ಡಿಟೆಕ್ಟ್ ಆಗಿದೆ. ಈ ಎಂಟು ಜನರು ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ನಾವು ಸೆಕ್ಯೂರ್ ಮಾಡಿದ್ದೇವೆ ಅವರಿಗೆ. ಅವ್ರ ಹೆಸರು ವಿನಾಯಕ್ ಬಾಖಳೆ, ರಿಯಲ್ ಎಸ್ಟೇಟ್ ಕೆಲಸ ಮಾಡ್ತಾನೆ, ಮೂವತ್ತೊಂದು ವರ್ಷ, son of Prakash Bakale, resident of Gadag. Prakash Bakale ಈ ಕೇಸ್ನಲ್ಲಿ ನಮಗೆ ಕಂಪ್ಲೇನೆಂಟ್ ಆಗಿದ್ದಾರೆ. ಪ್ರಕಾಶ್ ಬಾಕಳೆ ಮತ್ತು ವಿನಾಯಕ್ ಬಾಕಳೆ ಮಧ್ಯದಲ್ಲಿ ರಿಲೇಷನ್ ತಂದೆ ಮಗ. ಪ್ರಕಾಶ್ ಬಾಕಳೆ ಅವ್ರ ತಂದೆ, ವಿನಾಯಕ್ ಬಾಕಳೆ ಮಗ.
ಎರಡನೇ ಅಕ್ಯೂಸ್ಡ್ ಫೈರೋಜ್ ಅಂತ, ಇಪ್ಪತ್ತೊಂಬತ್ತು ವರ್ಷ, ಕಾರ್ ಸೆಲ್ಲಿಂಗ್ ಬ್ರೋಕರ್ ಆಗಿದ್ದಾನೆ ಇಲ್ಲಿ ಗದಗ್ನಲ್ಲಿ, resident of Gadag town, son of Nisar Ahmed Khaji. ಮೂರನೇದು ಜೀಶಾನ್, ವಯಸ್ಸು ಇಪ್ಪತ್ನಾಲ್ಕು ವರ್ಷ, son of Mehboob Ali Khaji, resident of Gadag town. ನಾಲ್ಕನೇದು ಸಾಹಿಲ್ ಅಶ್ಫಾಕ್ ಖಾಜಿ, ಹತ್ತೊಂಬತ್ತು ವರ್ಷ, car washer, resident of Miraj, Maharashtra. Sohail Ashfaq Khaji, ಹತ್ತೊಂಬತ್ತು ವರ್ಷ, ಹಮಾಲಿ ಕೆಲಸ ಮಾಡ್ತಾನೆ, ರೆಸಿಡೆಂಟ್ ಆಫ್ ಮಿರಜ್. ಈ ಸಾಹಿಲ್ ಮತ್ತು ಸೋಹೆಲ್ ಇಬ್ಬರು ಬ್ರದರ್ಸ್ ಮತ್ತು ಟ್ವಿನ್ಸ್ ಇದ್ದಾನೆ. ಆರನೇದು ಸುಲ್ತಾನ್ ಜಿಲಾನಿ ಶೇಖ್, ಇಪ್ಪತ್ತ್ಮೂರು ವರ್ಷ, ರೆಸಿಡೆಂಟ್ ಆಫ್ ಮಿರಜ್. ಏಳನೇದು ಮಹೇಶ್ ಜಗನ್ನಾಥ್ ಸಾಲುಂಖೆ, ವಯಸ್ಸು ಇಪ್ಪತ್ತೊಂದು ವರ್ಷ, ರೆಸಿಡೆಂಟ್ ಆಫ್ ಮಿರಜ್. ಎಂಟನೇದು ವಾಹಿದ್ ಲಿಯಾಕತ್ ವ್ಯಾಪಾರಿ, age twenty one, resident of Miraj. Vinayak, Firoz ಮತ್ತು ಜೀಶಾನ್ ಪ್ರಕಾರ ಈ ಐದು ಜನ ಮಿರಜ್ದಿಂದ ಕಾಂಟ್ರಾಕ್ಟ್ ಕಿಲ್ಲರ್ಸ್ ಹೈರ್ ಮಾಡಿದ್ದಾರೆ. ಅವರಿಗೆ ಅವ್ರ ಡೀಲ್ ಪ್ರಕಾರ ಅರವತ್ತೈದು ಲಕ್ಷ ಇವರಿಗೆ ಫೈರೋಜ್ ಮೂಲಕ, ಥ್ರೂ ಫೈರೋಜ್ ಕೊಡಬೇಕಾಗಿತ್ತು ಮತ್ತು ಅಡ್ವಾನ್ಸ್ನಲ್ಲಿ ಹತ್ತು ಲಕ್ಷ ಕೊಡಬೇಕಾಗಿತ್ತು. ಸದ್ಯಕ್ಕೆ ಎರಡು ಲಕ್ಷ ಡೆಲಿವರ್ ಆಗಿತ್ತು ವಿನಾಯಕ್ ಕಡೆಯಿಂದ. ಮತ್ತು ತಮಗೆ ಎಲ್ಲರಿಗೆ ವಿಷಯ ಗೊತ್ತಿತ್ತು, ನೈನ್ಟೀನ್ತಿಂದಲೇ ನಾವು ಮಾತಾಡಿ ಅದು ಹೇಳಿದ್ದೇವೆ ಆವಾಗ. ಟ್ವೆಂಟಿ ಫೋರ್ ಸೆವೆನ್ ಈ ಎರಡು ದಿವಸದಲ್ಲಿ, ಮೂರು ದಿವಸ ಒಳಗೇನೆ ಈ ಕಾರ್ಯಾಚರಣೆ ಮಾಡಿ ಬೇರೆ ಬೇರೆ ಕಡೆಯಿಂದ, ಇನ್ಕ್ಲೂಡಿಂಗ್ ಮಿರಜ್ ಕಡೆಯಿಂದ ಇವರಿಗೆ ಸೆಕ್ಯೂರ್ ಮಾಡಿ ಈಗ ಮುಂದಿನ ಕಾರ್ಯ ಕಾರ್ಯಾಚರಣೆ ನಾವು ಈಗ ಇನ್ವೆಸ್ಟಿಗೇಷನ್ ನಾವು ಟೇಕಪ್ ಮಾಡ್ತೇವೆ. ಈ ಕೇಸ್ನಲ್ಲಿ ನಮಗೆ ನಮ್ಮ ಸ್ಟೇಟ್ ಸೇರಿಬಿಟ್ಟು ಮೂರು ಸ್ಟೇಟ್ ಇನ್ವಾಲ್ವ್ಮೆಂಟ್ ಕ್ರಿಮಿನಲ್ ಆ್ಯಕ್ಟಿವಿಟಿನಲ್ಲಿ ಆಗಿತ್ತು. ಗೋವಾನಲ್ಲಿ ಕೂಡ ನಮ್ಮ ಸ್ವಲ್ಪ ಆ್ಯಕ್ಟಿವಿಟಿ ಇತ್ತು. ಸೊ ಇದು ಯಾವ ರೀತಿಯಲ್ಲಿ ಒಳ್ಳೆ ಕೆಲಸ ನೇಮಗೌಡ ಅವ್ರ ನೇತೃತ್ವದಲ್ಲಿ ನಡೆದಿದೆ, ಇದು ನೋಡಿಬಿಟ್ಟು ನಮ್ಮ ಮಾನ್ಯ D G N I G P ಸಾಹೇಬರು ಈ ಇನ್ವೆಸ್ಟಿ ಕೇಸ್ ಡಿಟೆಕ್ಷನ್ ಮಾಡಿದ ಟೀಮ್ಗೆ ಐದು ಲಕ್ಷ ಬಹುಮಾನ ಅವರು ಅನೌನ್ಸ್ ಮಾಡಿದ್ದಾರೆ. ಈ ಕೇಸ್ನಲ್ಲಿ ಹೀಗೆ ಇಂಥ ಭೀಕರ ಸಿಚುವೇಶನ್ ಇವರು ಪ್ಲ್ಯಾನ್ ಮಾಡಿದ್ದಾರೆ, ಅದು ಬ್ಯಾಕ್ಗ್ರೌಂಡ್ ಇದೆ. ಅದರಲ್ಲಿ ಅದರ ಬಗ್ಗೆ ನಾವು ಜಾಸ್ತಿ ಮಾತಾಡಲಿಕ್ಕೆ ಆಗಲ್ಲ, ಯಾಕಂದರೆ ಇನ್ವೆಸ್ಟಿಗೇಷನ್ ನಾವು ಈ ಸಂದರ್ಭದಲ್ಲಿ ಮಾಡಿಬಿಟ್ಟು ನಮ್ಮ ಫೋಕಸ್ ಸಬ್ಸಿಕ್ವೆಂಟ್ ಎಷ್ಟು ಬೇಗ ಚಾರ್ಜ್ ಶೀಟ್ ನಾವು ಮಾಡಲಿಕ್ಕಾಗತ್ತೆ ಅಷ್ಟು ಬೇಗ ಮಾಡಿಬಿಟ್ಟು ಕೋರ್ಟ್ನಲ್ಲಿ ಕೂಡ ನಾವು ಪುಷ್ ಮಾಡ್ತೀವಿ. ಅವರಿಗೆ ಕಠಿಣ, ಅತಿ ಕಠಿಣ ಶಿಕ್ಷೆ ಒಂದು ಆಗಬೇಕು. ನಮ್ಮ
ಸ್ಟಾಫ್ ಯಾರು ಹಿಂದಿದ್ರೆ ಕೆಲಸ ಮಾಡಿದಾರೆಲ್ಲ ಮೇಲೆ ಮುಂದೆ ಬಂದು ಮೇಲೆ ಬನ್ನಿ.
ಬನ್ನಿ, ಯಾರಿದ್ದಾರಾ? ಆವಾಗಲೂ ತಮಗೆ ಹೇಳಿದೆ ಒಂದು ವಿಷಯ, five five lakh is one of the highest and recognition of work, that is most important.
Highest amount state.
ಈಗ ಎಲ್ಲ ಕ್ವಾರ್ಟರ್ಸಿಂದ ಎಲ್ಲ ಎಲ್ಲರಿಗೆ ಅಪ್ರಿಷಿಯೇಟ್ ಮಾಡ್ತೀರಾ? ಮಾಡ್ಲಿಕ್ಕೆ ಆಗಲ್ಲ ಅಲ್ವಾ?
ಗದಗ ಜಿಲ್ಲೆಯಲ್ಲಿ ಗದಗ ನಗರದಲ್ಲಿ ಪ್ರಕರಣ ದಾಖಲಾದಾಗ ನನಗೆ ಒಂದು ವಿಶೇಷ ಚಾಲೆಂಜಿಂಗ್ ಆಗಿ ಈ ಒಂದು ಪ್ರಕರಣ ಇತ್ತು. ಘಟನೆ ನಡೆದ ತಕ್ಷಣ ನಾನು ಸಾಹೇಬರಿಗೆ ಈ ಮಾಹಿತಿ ನೀಡಿದಾಗ ತಕ್ಷಣ ಹೊರಟು ಬಂದು.